Hi hello welcome back my YouTube channel friend. ನಾನಿವತ್ತು ಯೂಟ್ಯೂಬ್ನ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಎರಡು ಅಪ್ಡೇಟ್ಸ್ಗಳನ್ನ ಹೇಳಲಿಕ್ಕೆ ಬಂದಿದ್ದೀನಿ ಫ್ರೆಂಡ್. ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮೇಲೆ ಹಾಕ್ತೀನಿ ಫ್ರೆಂಡ್, ಏನು ಅಪ್ಡೇಟ್ಸು ಅಂತ ಫ್ರೆಂಡ್. ಆ ಅಪ್ಡೇಟ್ಸಲ್ಲಿ ಫ್ರೆಂಡ್ ನಿಮಗೇನಾದರೂ ಮೆಸೇಜಲ್ಲಿ ಓಪನ್ ಮಾಡಿಬಿಟ್ಟು ಕನ್ನಡದಲ್ಲೇ ಬರುತ್ತೆ ಫ್ರೆಂಡ್ ಇನ್ಫಾರ್ಮೇಷನ್. ನೀವೇನಾದರೂ ಅವ್ರೇನಾದರೂ ನಿಮಗೆ ಮೆಸೇಜ್ನ ಕಳಿಸಿದರೆ ಯೂಟ್ಯೂಬ್ ಅವರೇ ನಿಮಗೆ ಒಂದು ಆಪ್ಷನ್ಸ್ ಬಿಟ್ಟಿರ್ತಾರೆ, ಅದಕ್ಕೆ ರಿಪ್ಲೈ ಮಾಡೋದಕ್ಕೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಅವರೇ ಅದಕ್ಕೆ ಪ್ರಶ್ನೆಗೆ ತಕ್ಕಂಥ ಉತ್ತರನ ಕಳಿಸಿರ್ತಾರೆ ಫ್ರೆಂಡ್. ಒಂದನೇ ಇನ್ಫಾರ್ಮೇಷನು. ಮತ್ತು ಇನ್ನೊಂದನೇ ಇನ್ಫಾರ್ಮೇಷನು ಫ್ರೆಂಡ್, ನಿಮಗೆ ಕನ್ ಇಂಗ್ಲೀಷಲ್ಲಿ ಓದೋಕ್ಕೆ ಬರಲ್ಲ ಅಂದರೆ ಫ್ರೆಂಡ್ ಕನ್ನಡದಲ್ಲಿ ಓದೋ ಥರ ಆಪ್ಷನ್ಸ್ ಕೂಡ ಬಂದಿದೆ ಫ್ರೆಂಡ್. ಇವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂಟ್ಯೂಬ್ನ ಹೊಸ ಅಪ್ಡೇಟ್ಸ್ಗಳು ಫ್ರೆಂಡ್ ಇವೆರಡು ಫ್ರೆಂಡ್. ಸ್ಕ್ರೀನ್ ರೆಕಾರ್ಡ್ನಲ್ಲಿ ಮುಂದೆ ಬರ್ತಾ ಹೋಗುತ್ತೆ ನೋಡಿ. ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಸ್ಕ್ರೀನ್ ರೆಕಾರ್ಡಲ್ಲಿ ಹಾಕ್ತಾ ಹೋಗ್ತೀನಿ, ನೆಕ್ಸ್ಟು ನೋಡಿ ಫ್ರೆಂಡ್.
ಮೊದಲಿಗೆ ಫ್ರೆಂಡ್, ನೀವು ನಿಮ್ಮದು ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಫ್ರೆಂಡ್ ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಕಮೆಂಟ್ನ ಮಾಡಿರ್ತಾರೆ ಫ್ರೆಂಡ್, ಅದಕ್ಕೆ ಯೂಟ್ಯೂಬ್ ಅವರೇ ಅದಕ್ಕೆ ಉತ್ತರನ ಕಳಿಸಿರ್ತಾರೆ, ಸೂಪರ್ ಅಂತ ಕಳಿಸಿದ್ದಾರೆ. ಸೊ ಇಲ್ಲಿ ಯೂಟ್ಯೂಬ್ ಅವರು thank you so much ಅತ್ತಿಗೆ ಅಂತ ಕಳಿಸಿದ್ದಾರೆ. ನಿಮ್ಮ ಪ್ರತಿಕ್ರಿಯೆಗೆ ಧನ್ಯವಾದಗಳು ಅಂತ ಯೂಟ್ಯೂಬ್ ಅವರೇ ಪ್ರಶ್ನೆಗೆ ಉತ್ತರನ ಕಳಿಸಿದ್ದಾರೆ ಫ್ರೆಂಡ್. ನೀವು ಅದನ್ನು ಸೆಂಡ್ ಮಾಡಿದರೆ ಮುಗೀತು ಫ್ರೆಂಡ್, ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್. ಇದು ಮೊದಲನೇ ಇನ್ಫಾರ್ಮೇಷನ್ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್ ಇನ್ನೊಂದು ಇನ್ಫಾರ್ಮೇಷನ್ ಏನಂತ ಹೇಳ್ತೀನಿ ಇರಿ ಫ್ರೆಂಡ್. ಎಂಡ್ ಮಾಡಬೇಡಿ, ಸ್ಕಿಪ್ ಅಂತೂ ಮಾಡಬೇಡಿ, ಅರ್ಥ ಆಗಲ್ಲ. ಸೊ ನಿಮಗೇನಾದರೂ ಇಂಗ್ಲೀಷ್ ಓದಲಿಕ್ಕೆ ಬರಲಿಲ್ಲ ಅಂದರೆ ಫ್ರೆಂಡ್ ಕನ್ನಡದಲ್ಲಿ ಅನುವಾದ ಮಾಡಿಕೊಂಡು ಓದಬಹುದು ನೋಡಿ ಫ್ರೆಂಡ್. ಲೈಕ್ ಡನ್ ಅಂತ ಇದೆ, ಸೊ ಕನ್ನಡದಲ್ಲಿ ಅನುವಾದ ಕೂಡ ಮಾಡ್ಕೋಬಹುದು. ಕನ್ನಡಕ್ಕೆ ಅನುವಾ ಅನುವಾದಿಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ಅದೇನೇ ಇಂಗ್ಲೀಷಲ್ಲಿ ಟೈಪ್ ಆಗಿದ್ರೂ ಅದು ಕನ್ನಡಕ್ಕೆ ಅನುವಾದ ಆಗಿರುತ್ತೆ ಫ್ರೆಂಡ್. ನೋಡಿ, ನಿಮಗೆ ನನ್ನ ಬೆಂಬಲ, ಮೈ ಸಪೋರ್ಟೆಡ್ you ಅಂತ ಇದೆ, ಅದಕ್ಕೆ ಕನ್ನಡದಲ್ಲಿ ಬಂದುಬಿಡ್ತು ಫ್ರೆಂಡ್.
ಫ್ರೆಂಡ್ ಯೂಟ್ಯೂಬ್ ಅವರು ಇವಾಗ ಈ ಎರಡು ಅಪ್ಡೇಟ್ಸ್ನ ಬಿಟ್ಟಿದ್ದಾರೆ ಫ್ರೆಂಡ್. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಸೊ ನಿಮಗೂ ಈ ಥರ ಆಪ್ಷನ್ಸ್ ಬರ್ತಾ ಇದೆಯಾ ಯೂಟ್ಯೂಬಲ್ಲಿ? ಕಮೆಂಟ್ ಬಾಕ್ಸನ್ನು ಓಪನ್ ಮಾಡ್ಕೊಂಡು ಈಗಲೇ ಈ ಕೂಡಲೇ ಹೋಗಿ ನೋಡ್ಕೊಳ್ಳಿ ಫ್ರೆಂಡ್. ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ನನ್ನ ಮುಂದಿನ ವೀಡಿಯೋಗಾಗಿ ಎಲ್ಲರೂ ಕಾಯ್ತಾ ಇರಿ. Bye friend, thank you for watching friend.